Siddaramaiah is a chief minister now, will continue as chief minister. ನಿನ್ನೆ ಯಾದಗಿರಿ ಸಭೆ ನೋಡಿದ್ರಲ್ಲ, ಐನೂರು ಕೋಟಿ ರೂಪಾಯಿನ ಅಭಿವೃದ್ಧಿ ಯೋಜನೆ. National President A C P Khargeji, State President Deputy Chief Minister D K Shivakumar.
ಅಂಥ ಪ್ರಸ್ತಾವನೆ ಏನಾದರೂ ತಮ್ಮ ಸರ್ಕಾರದಲ್ಲಿ, ಪಕ್ಷದಲ್ಲಿ ಇದೆಯಾ?
ಅವ್ರಿಗೆ ಹೈಕಮಾಂಡ್ ಯಾವಾಗ ಹೇಳಿದ್ರು ಗೊತ್ತಿಲ್ಲ ನನಗೆ. ಆ ಥರ ಯಾವ ಪ್ರಸ್ತಾಪನೂ ಸರ್ಕಾರದ ಮುಂದೆ ಆಗಲಿ ಪಕ್ಷದ ಮುಂದೆ ಆಗಲಿ ಇಲ್ಲ.
ಸಿದ್ದರಾಮಯ್ಯ ಅವರು ಕಂಟಿನ್ಯೂ ಇರ್ತಾರೆ.
ಹ್ಞೂ
ಅವಧಿ ಮುಗಿಯುವವರೆಗೆ ಸಿದ್ದರಾಮಯ್ಯ ಅವರು ಇರ್ತಾರೆ.
Siddaramaiah is a chief minister now, will continue as chief minister.
Sir, ಕಾಂಗ್ರೆಸ್ನಾಗ ಒಳಗೆ ಜಗಳ ಸ್ಟಾರ್ಟ್ ಆಗಿದೆ. ಹಂಗಾಗಿ ಅವ್ರವ್ರ ಬಲ್ಲೇನೆ ಕೋಆರ್ಡಿನೇಷನ್ ಇಲ್ಲ. ಇದು ಫಾರ್ಟಿ ಸಿಕ್ಸ್ಟಿ ಪರ್ಸೆಂಟ್ ಸರ್ಕಾರ ಅಂತೇಳಿ ಜೋಶಿ ಅವ್ರು ಹೇಳ್ತಾರೆ ಸರ್.
ನಿನ್ನೆ ಯಾದಗಿರಿ ಸಭೆ ನೋಡಿದ್ರಲ್ಲ, ಐನೂರು ಕೋಟಿ ರೂಪಾಯಿನ ಅಭಿವೃದ್ಧಿ ಯೋಜನೆ. National President A C P Khargeji, State President Deputy Chief Minister D K Shivakumar, our Honourable Chief Minister, all ministers, all our Honourable M L A and M L Cs ಎಲ್ಲ ಏನು mammoth lakhs of people gathering development work ಮಾಡಿದ್ವಿ. ಒಂದು ಲಕ್ಷ ಜನರಿಗೆ ಖಾತೆ ಕೊಟ್ವಿ ಇಲ್ಲಿ ಹೊಸಪೇಟೆನಲ್ಲಿ, ಮೂರು ನಾಲ್ಕು ಲಕ್ಷ ಜನ ಸೇರಿ. ಇಪ್ಪತ್ತ್ಮೂರಕ್ಕೆ ರಾಯಚೂರಲ್ಲಿ ಸಭೆ ಇದೆ, ಟ್ವೆಂಟಿ ಥರ್ಡ್ ಅಭಿವೃದ್ಧಿ ಕೆಲಸಗಳು. Is is not development, it is not a unity of the
ಇರೋದು ಹತ್ತೇ ವರ್ಷ ಅಂತ.
ಅಲ್ಲ, ವರದಿಗೆ ಆಯುಷ್ಯದಕ್ಕಿಂತ ಟೆನ್ ಇಯರ್ಸ್ ಅಂದರೆ once in ten years census ಆಗಬೇಕು. ಟೂ ತೌಸಂಡ್ ಲೆವೆನ್ಲಾಗಿತ್ತು, ಇದು ಹತ್ತು ಹದಿನೈದು ವರ್ಷ ಮೇಲಾಗೋಯಿತು. ಹೀಗಾಗಿ ಹತ್ತು ಹದಿನೈದು ಮೇಲೆ ಚೇಂಜಸ್ ಆಗ್ತದೆ. The birth rate, the death rate, socio education changes will take place every year, the changes will take place.
change ಮಾಡಬೇಕು, ಹಿಂಗಾಗಿ Kantharaj ವರದಿ
ಹೀಗಾಗಿ ಯಾರೂ ನಮ್ಗೆ ಯಾರಿಗೂ ಗೊತ್ತಿಲ್ಲ ಸರ್. ಸೆನ್ಸಸ್ ಮಾಡಿದ್ರೆ ಏನು ಹೇಳ್ತಾರೆ ಜನ, ಒಂದೊಂದು ಸಮುದಾಯನು ನಮ್ದು ಇಷ್ಟಿದೆ, ನಮ್ಮದು ಒಂದು ಕೋಟಿ ಇದೆ, ನಮ್ಮದು ಎಂಬತ್ತು ಲಕ್ಷ ಇದೆ, ನಮ್ಮದು ಐವತ್ತು ಲಕ್ಷ. Nobody knows, any community don't know, because none of them have done survey. ಅವರೆಲ್ಲ ಲೆಕ್ಕ ನಮ್ಮ ಲೆಕ್ಕ ತಗೊಂಡ್ರೆ ಅದು ಹದಿನೈದು ಕೋಟಿ ಮೇಲಾಗುತ್ತೆ. ಕರ್ನಾಟಕದಲ್ಲಿರೋದು ಆರು ಮುಕ್ಕಾಲು ಅಥವಾ ಏಳು ಕೋಟಿ ಜನಸಂಖ್ಯೆ. ಹೀಗಾಗಿ we need to have a scientific thorough survey.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.